ANMR ನ್ಯೂಸ್ಗೆ ಸ್ವಾಗತ. ಸುವರ್ಣ ಕನ್ನಡ ರಥಕ್ಕೆ ಬಾಗೇಪಲ್ಲಿಯಲ್ಲಿ ಅದ್ದೂರಿ ಸ್ವಾಗತ. ಜಿಲ್ಲಾಡಳಿತ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಶ್ರಯದಲ್ಲಿ ಬಾಗೇಪಲ್ಲಿಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಸುವರ್ಣ ಕನ್ನಡ ರಥ ಮೆರವಣಿಗೆ ಶಾಸಕ ಎನ್ ಸುಬ್ಬಾರೆಡ್ಡಿ, ತಹಶೀಲ್ದಾರ್ ಮನೀಷಾ ಪತ್ರಿ, ತಾಲೂಕು ಪಂಚಾಯತಿ ಇಒ ರಮೇಶ್ ಕನ್ನಡ ತಾಯಿಯ ಭುವನೇಶ್ವರಿಗೆ ಮಾಲಾರ್ಪಣೆ ಮತ್ತು ಕನ್ನಡ ಬಾವುಟ ಹಾರಿಸುವ ಮೂಲಕ ಚಾಲನೆ ನೀಡಿದರು. ಪಟ್ಟಣದ ಚಿತ್ರಾವತಿ ಮೇಲ್ಸೇತುವೆ ಬಳಿ ಸರ್ಕಾರಿ ನೌಕರರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಅಂಗನವಾಡಿ ಕಾರ್ಯಕರ್ತರು ಕನ್ನಡ ರಥವನ್ನು ಸ್ವಾಗತಿಸಿದರು. ಮೆರವಣಿಗೆಯಲ್ಲಿ ಕಂಸಾಳೆ ನೃತ್ಯ, ತಮಟೆ ವಾದನ, ಶಾಲಾ ಮಕ್ಕಳಿಂದ ಬ್ಯಾಂಡ್ ಸೆಟ್, ಕನ್ನಡ ಹಾಡು ಹಾಡಿಸಲಾಯಿತು. ಭೂತಾಯಿ ಬಳಗದ ಕಲಾವಿದ ಮಹೇಶ್ ನಾಡಗೀತೆ, ರೈತಗೀತೆ ಹಾಡಿದರು. ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಕುಂಬಾರಪೇಟೆ ಡಾಕ್ಟರ್ ಎಚ್ಎನ್ ವೃತ್ತದ ಮೂಲಕ ನ್ಯಾಷನಲ್ ಕಾಲೇಜಿನ ಮುಂಭಾಗದವರೆಗೂ
ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇಲ್ಲಿಗೆ ಬಂದಿರುವಂತಹ ಎಲ್ಲ ಅಧಿಕಾರಿ ವರ್ಗದವರೇ, ಕನ್ನಡ ಪರ ಸಂಘಟನೆಗಳಿಗೆ ಮತ್ತು ಎಲ್ಲ ಇಲ್ಲಿಗೆ ಆಗಮಿಸಿದ ನನ್ನ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರಿಗೆ ಮತ್ತೊಮ್ಮೆ ನಮಸ್ಕರಿಸಿ, ಮಾಧ್ಯಮ ಮಿತ್ರರಿಗೆ ಈ ದಿನ
ಕನ್ನಡ ರಥೋತ್ಸವಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗ್ತಕ್ಕಂಥ ಎಸ್.ಎನ್. ಸುಬ್ಬರಾಯರು ಬಾವುಟವನ್ನು ಹಾರಿಸುವ ಮೂಲಕ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡ್ತಾ ಇದ್ದಾರೆ. ಮೆರವಣಿಗೆ ಪ್ರಾರಂಭವಾಗ್ತಾ ಇದೆ. ಮುಂದೆ ನಡೆಯಿರಿ, ಮುಂದೆ ನಡೆಯಿರಿ, ಸ್ವಲ್ಪ ಬನ್ನಿ, ಬನ್ನಿ, ಮುಂದೆ ನಡೆಯಿರಿ, ಮುಂದೆ ನಡೆಯಿರಿ.
ಕೃಷ್ಣಾರೆಡ್ಡಿ ಅವರು ಕುಣಿತವನ್ನು ಮಾಡ್ತಾ ಇದ್ದಾರೆ, ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಉಸಿರಾಗ್ಲಿ ಕನ್ನಡ, ಹೆಸರಾಯ್ತು ಕರ್ನಾಟಕ, ಉಸಿರಾಗ್ಲಿ ಕನ್ನಡ ಅಂತ ಹೇಳ್ತಾ ಕನ್ನಡ ಉಸಿರಾಗ್ಲಿ ಕನ್ನಡ, ಹೆಸರಾಯ್ತು ಕರ್ನಾಟಕ, ಉಸಿರಾಗ್ಲಿ ಕನ್ನಡ.